ನಮಸ್ಕಾರ.
ನಮಸ್ತೆ.
ನಮಸ್ಕಾರ ಸರ್.
ನಮಸ್ಕಾರ.
ರೈತರ ಹೆಸರು?
ರೈತರ ಹೆಸರು ಸೋಮಶೇಖರ್ ಮತ್ತೆ ಮಲ್ಲಣ್ಣ ನಮ್ಮ ತಂದೆಯವರು.
ತಂದೆಯವರು ಮಲ್ಲಣ್ಣವರೇ, ನಮಸ್ಕಾರ ನಿಮಗೂ ಕೂಡ.
ಹಾಂ ಹಾಂ ನಮಸ್ಕಾರ.
ಇದು ಊರ ಹೆಸರು?
ಊರ ಹೆಸರು ಮುದ್ದಳ್ಳಿ ಗ್ರಾಮ ಸರ್,
ಊರ ಹೆಸರು ಮುದ್ದಳ್ಳಿ.
ಮುದ್ನಳ್ಳಿ,
ನಂಜನಗೂಡು ತಾಲೂಕು, ಮೈಸೂರು
ಹಾಂ
ಮೈಸೂರು, ನಂಜನಗೂಡು ತಾಲೂಕು.
ಜಿಲ್ಲೆ.
ಹಾಂ ಮೈಸೂರು.
ಹಾಂ, ನಂಜನಗೂಡು ತಾಲೂಕು.
ಈಗ ಸೋಮಣ್ಣವರೇ, ಎಷ್ಟು ವರ್ಷದಿಂದ ನೀವು ಕೃಷಿ ಮಾಡ್ತಾ ಇದ್ದೀರಾ?
ಸರ್, ನಾನು ಒಂದು 9th ಸ್ಟ್ಯಾಂಡರ್ಡ್ಗೆ ಸ್ಕೂಲ್ ಬಿಟ್ಟೆ. ಒಟ್ಟು 13 ವರ್ಷದಿಂದ ಕೃಷಿ ಮಾಡ್ತಾಯಿದ್ದೀನಿ ಸರ್.
3 ವರ್ಷದಿಂದ.
13 ವರ್ಷದಿಂದ ಕೃಷಿ ಮಾಡ್ತಾಯಿದ್ದೀನಿ ಸರ್.
ಒಟ್ಟಾರೆ ಎಷ್ಟು ವರ್ಷ, ಎಷ್ಟು ಎಕರೆ ಇದೆ ನಿಮ್ಮದು?
ಟೋಟಲ್ 3 ಎಕರೆ ಜಮೀನಿದೆ.
3 ಎಕರೆ.
3 ಎಕರೆ, 3 ಎಕರೆ ಇದೆ ಸರ್.
ಹಾಂ, 3 ಎಕರೆ ಇದೆ ಸರ್.
ಏನೇನು ಬೆಳೆ ಬೆಳಿತೀರಾ?
ನಾವು ಕಬ್ಬು, ಜೋಳ, ಮತ್ತೆ ಚೆನ್ಮಲ್ಗೆನೆ ಫಸ್ಟು ಓಂಪ್ರತ 10 ಬಾರಿ ಹಾಕಿವಿ.
ನಾವು ಕಬ್ಬು, ಬಾಳೆ ಮತ್ತು ಹಾಕಿದ್ದು ಸರ್ ನಾವು.
ಹಾಂ,
ಇದು 10ನೇ ಬಾರಿ ಇದು.
10 ಬಾರಿಯಿಂದ
10ನೇ ಬಾರಿ.
ಹಾಂ, 10ನೇ ಬಾರಿ ಇದು.
ಲಾಸ್ ಆಗಿಲ್ಲ.
ರೆಗ್ಯುಲರ್ ಬೆಳೀತಾ ಇರ್ತೀರಾ?
ಹಾಂ
ಹಾಂ, ರೆಗ್ಯುಲರ್ ಬೆಳೀತಾ ಇರ್ತೀನಿ ಸರ್.
ಹೂ ಬೆಳೆಗಾರರು ನೀವು?
ಹ್ಞೂ, ಹೂ ಬೆಳೆಗಾರರು.
ಹಾಂ
ಹೌದು ಸರ್, ಹೌದು.
ಹೂ ಬೆಳೆಗಾರರು, ಕಬ್ಬು ಬೆಳೆಗಾರರು.
ಹಾಂ, ಹಾಗೆ ಹಾಂ, ಕಬ್ಬು
ಕಬ್ಬು ಬೆಳೆಗಾರರು.
ಕಬ್ಬು ಅಷ್ಟೇ, ಕಬ್ಬು ಏನಾದ್ರು 100 ಟನ್ನು
ಬೆಳೆಗಾರರು.
ಹಾಂ,
ಫಸ್ಟ್ನೇ ಸಾರಿ 100 ಟನ್ ಬಿದ್ದಿದ್ದು ಸರ್.
ವ್ಯವಸಾಯ ಬಂದಲ್ಲ, 100 ಟನ್ ಬೆಳೆ ಬಿದ್ದಿದೆ
ಎಕರೆಗೆ.
ಫಸ್ಟ್ನೇ ವರ್ಷ ಆದರೂ.
1 ಎಕರೆಗೆ.
ಈಗ ನೀವೇನು ಕೈಲಿ ಇಟ್ಕೊಂಡಿದ್ದೀರಲ್ವಾ, ಸೊ ಯಾವ ರೀತಿ ಬಳಕೆ ಮಾಡಿದ್ದೀರಾ?
ಹೌದು ಸರ್. ಸರ್, ಇದು ಇವಾಗ ನಮಗೆ ಅಷ್ಟೊಂದು ಐಡಿಯಾ ಗೊತ್ತಿರಲ್ಲ ಸರ್.
ಏನ್ ಪ್ರಾಡಕ್ಟ್ ಅವು?
ಪ್ರಾಡಕ್ಟ್ ಸರ್ ಬ್ಲೂಮ್ ಮತ್ತು bro sir,
Grow
company ಹೆಸರು?
ಹೆಸರು Green planet sir.
Green Planet.
ಹಾಂ, Green planet.
ಹಾಂ, Green planet sir. ಇದನ್ನ ನಮಗೆ ಗೊತ್ತಿರಲಿಲ್ಲ. ನಮ್ಮ ಫ್ರೆಂಡ್ ಅವರು ಮಾತೇಶ್ ಅಂದ್ಬಿಟ್ಟು ಅವ್ರು ನಮಗೆ ಪರ್ಚೇಸ್ ಮಾಡಿಕೊಟ್ರು. ಅವ್ರ ಫ್ರೆಂಡು ಕುಮಾರ್ ಅಂತ, ಅವರು ನಮ್ಮ ಹತ್ರದವರೇ.
ಇವರೇ ಕುಮಾರ್ ಅವರು.
ಹಾಂ, ಇವರೇ ಕುಮಾರ್ ಅವರು, ದೇವರಮಳೆಯವರು ಅವರು. ಆವಾಗ ಹೋಗಿ ಭೇಟಿ ನೀಡಿದ್ರು ಸರ್ ಅವ್ರಿಗೆ, ಹಿಂಗಾಗಿದೆ ಅಂತ. ಅವ್ರು ಬಂದು ಒಂದಿನ ನಮ್ಮ ಜಮೀನಲ್ಲಿ ನೋಡ್ಬಿಟ್ಟು, ಸೋಮಣ್ಣ ಅವ್ರೆ ನೀವು ಹಿಂಗೆ ಹಿಂಗೆ ಮಾಡ್ಬೇಕಾಗಿತ್ತು ಮೊದಲು ಸರ್ ಇನ್ನು ಅಂತಂತ ಹೇಳಿದ್ರು. ನಮಗೆ ಕಂಪ್ನಿಯವರು ಬಿತ್ತ ಕೊಟ್ಟಿರಲ್ಲ, ಅವರು ಮಾಲೀಕರು ಏನು ಕೊಟ್ಟಿರಲಿಲ್ಲ ಸರ್. ಬರೀ ಒಂದೇ ಒಂದು ಔಷಧಿ ಕೊಟ್ಟಿದ್ರು, ಅದರಲ್ಲಿ ಸ್ಪ್ರೇ ಮಾಡೋದು ಏನು ಆಗ್ಲಿಲ್ಲ. ಮತ್ತೆ ಮೂರನೇ ಕುಯಿಲ್ ಕೂದ ಮೇಲೆ ಇದನ್ನ ತಂದು ನಿಮ್ಮ ಪ್ರಾಡಕ್ಟ್ ಅನ್ನು ಇದು ಮಾಡಿದ ತಕ್ಷಣ ನಮ್ಗೆ ಏನೋ ಅತಿ ಹೆಚ್ಚು ಲಾಭ ಬರೋ ಮಟ್ಟಿಗೆ ಹೂವು ಜಾಸ್ತಿ ಬಂತು ಸರ್.
ಪ್ರೊಡಕ್ಷನ್ ಜಾಸ್ತಿ ಆಯಿತು, ಹೂವು ಚೆನ್ನಾಗಿ ಕಾಣ್ತು, ಕ್ವಾಲಿಟಿ.
ಪ್ರೊಡಕ್ಷನ್ ಜಾಸ್ತಿ ಆಯ್ತು, ಚೆನ್ನಾಗಿ ಕಾಣ್ತು, ಕ್ವಾಲಿಟಿ ಚೆನ್ನಾಗಿ ಕಾಣ್ತು. ಹಾಗೆ ಮತ್ತೆ ಪುನಃ ನಮ್ಮ ಪ್ಲಾಟ್ಗೆ ಭೇಟಿ ನೀಡಿದ್ರು ಕುಮಾರಣ್ಣ ಅವರು. ಆಗ ನೀಡ್ಬಿಟ್ಟು ನೋಡಿದ್ರೆ ಸೋಮಣ್ಣ ಈಗ ಅದ್ರದ್ದು ಏನು ಮಹತ್ವ ನಿಮ್ಗೆ ಗೊತ್ತಾಯ್ತು ಅಂತೆಲ್ಲ ಹೇಳಿದ್ರು.
ಈಗ ಪ್ರಾಮಾಣಿಕವಾಗಿ ಬಳಕೆ ಮಾಡಿದ್ಮೇಲೆ ವ್ಯತ್ಯಾಸ ಗೊತ್ತಾಯ್ತಾ?
ಹಾಂ ಹೌದು ಸರ್. ಬಳಕೆ ಮಾಡಿದ್ಮೇಲೆ ಹಾಂ ವ್ಯತ್ಯಾಸ ಗೊತ್ತಾಗ್ತದೆ ಸರ್.
ರಿಸಲ್ಟ್ ಗೊತ್ತಾಯ್ತಾ?
ಹಾಂ, ರಿಸಲ್ಟ್ ಗೊತ್ತಾಯ್ತು ಸರ್.
ಏನ್ ಮಲ್ಲಣ್ಣವ್ರೆ,
ಹೌದು ಸರ್.
ಹೌದು ಸರ್.
ಈಗ ನಾವು ಕೇಳ್ತಾ ಇದೀವಿ ಅಂತ ಹೇಳ್ಬೇಡಿ, ನಿಮ್ಮ ಹೃದಯದಿಂದ ಹೇಳಿ, ರಿಸಲ್ಟ್ ಸಿಕ್ತಾ ಸಿಗ್ಲಿಲ್ವಾ?
ಹಾಂ, ಅಲ್ಲಿ ಸಿಕ್ತು ಸರ್.
ಸಿಕ್ತಾ?
ಸಿಕ್ಕಿ ವ್ಯವಸ್ಥೆ ಮಾಡಿದ್ಮೇಲೆ ಹೂವು ಜಾಸ್ತಿ ಕಂಡು
ಹಾ. ಈಗ ಇದು ಎಷ್ಟು ಸತಿ ಸ್ಪ್ರೇ ಹೊಡೆದಿರಿ ಈಗ?
ಸರ್, ಇದು ಒಂದೇ ಸರಿ ನಾ ಫ್ರೇ ಮಾಡಿರೋದು, ಒಂದೇ ಸರಿ ಸರ್.
ಒಂದ್ಸತಿ. ಎಷ್ಟು ಲೀಟ್ರು?
ಇದು ಒಟ್ಟು 20 ನೀರು ಸ್ಪ್ರೇ ಒಂದು
ಅಲ್ಲ ಅಲ್ಲ, ಇದು ನೀರು ಸ್ಪ್ರೇ 1 ಎಕರೆ
Can ಎಷ್ಟು ಕ್ಯಾನ್ ಆಯಿತು?
ಹಾಂ sir 20 can ಆಯಿತು ಸರ್.
Can 20 can spray ಹೊಡೆದಿರಿ.
20 can ಇದೆ ಸರ್.
ಈಗ ಎಷ್ಟು ದಿನ ಆಗಿದೆ ಇದಕ್ಕೆ?
ಸರ್, ಇದು ಹಾಕಿ ಈಗ ಬರೀ 2 ತಿಂಗಳು ಸರ್.
ಈಗ ಮಾರ್ಕೆಟಲ್ಲಿ ಯಾವ ಥರ ಹೂ ಇದ್ರೆ ಚೆನ್ನಾಗಿ ಹೋಗುತ್ತೆ?
ಸರ್, ಇದು ಇನ್ನೂ ಚೆಂಡು
ನೋಡಿ ಸರ್,
ಇದು ಇದು
ದಪ್ಪ ಬರುತ್ತೆ ಸರ್. ಇದು ಈ ಸೈಜ್ ಬರುತ್ತೆ ಸರ್. ಆ ಸೈಜ್ ಬಂದ್ರೆ 15 ರೂಪಾಯಿ ಹೋಗುತ್ತೆ ಸರ್ ಇದು.
ನೋಡಿ ಸರ್, ನೋಡಿ KG
KG size quality ಮೇಲೆ
Devaraja market ಅಲ್ಲಿ ಕ್ವಾಲಿಟಿ ಮೇಲೆ ಬಂದ್ರೆ 15
ಈ ಸೈಜು
ಈ ಸೈಜು ಚೆನ್ನಾಗಿ ಹೋಗುತ್ತೆ.
ರೂಪಾಯಿ ಹೋಗುತ್ತೆ ಸರ್ ಇದು. ಆ ಸೈಜ್ ಬಂದ್ರೆ
ಚೆನ್ನಾಗಿ ಓಡ್ತದೆ ಸರ್.
ಕ್ವಾಲಿಟಿ
ಕ್ವಾಲಿಟಿ ಮಾಡ್ಬೋದು,
ಕ್ವಾಲಿಟಿ 20 ರೂಪಾಯಿ ಕಟ್ಟಿ
ಹೂ ಚೆನ್ನಾಗಿದ್ರೆ ಬೇಗ ತಗೋಬಿಡ್ತಾರೆ.
ಬೇಗ ತಗೊಬರ್ತಾರೆ
ಬೇಗ ತಗೊಬರ್ತಾರೆ ಸರ್.
ಅಂದ್ರೆ ನಿಮ್ಮ ಹೂ ಬೇರೆ ಹೂಗಿಂತ ಫೈಟ್ ಮಾಡಬೇಕು, ಕ್ವಾಲಿಟಿ ಇರಬೇಕು, ಕಣ್ಣಿಗೆ ನೋಡೋಕೆ ಚೆನ್ನಾಗಿರ್ಬೇಕು, ಆವಾಗ ನಿಮಗೆ ರೈಟ್ ಇದಾಗುತ್ತೆ.
ಹಾ, ಫೈಟ್ ಮಾಡ್ಬೇಕು ಸರ್. ಹೌದು. ಹಾ, ಕ್ವಾಲಿಟಿ ಇರ್ಬೇಕು ಸರ್, ಚೆನ್ನಾಗಿರ್ಬೇಕು. ಹಾ, ರೈಟ್ ಇದಾಗುತ್ತೆ ಸರ್.
ಈಗ ಈ ಸೀಡ್ಸ್ ಕೊಟ್ಟವರು ಹೂ ತಗೊಳಲ್ವಾ?
ತಗೋತಾ ಇದ್ದಾರೆ ಸರ್ ಅವರೇ ಇವಾಗ ಹಾಕೋಗೋದು ಸರ್.
ಎಷ್ಟು ಕೆಜಿ ಅದು?
ಅವರು 10 ರೂಪಾಯಿ ಮಾಡಿದ್ದಾರೆ ರೆಗ್ಯುಲರ್ ಆಗಿ, ಫಿಕ್ಸ್.
ಅವರು.
ಹಾ, ಫಿಕ್ಸ್.
ಫಿಕ್ಸ್ ಆದ್ರೆ
ಈ ಮಾರ್ಕೆಟಲ್ಲಿ 30 ರೂಪಾಯಿ ಇದ್ರೆ 10 ರೂಪಾಯಿ.
ಹಾ, 10 ರೂಪಾಯಿ.
ಅವರು ಅಂದ್ರೆ ಸರ್ ಇವಾಗ ತಾನೇ ಎಷ್ಟಿರೋ ತಗೋತಾರೆ ಸರ್.
ಎಷ್ಟಿದ್ರು ತಗೋತಾರೆ? Fix rate.
ಹಾಂ, ಫಿಕ್ಸ್ ರೇಟ್ ಸರ್.
Rate sir.
ಚೆನ್ನಾಗಿ ಬೆಳೆದ್ರೆ ಒಂದು ಎಕರೆ ಎಷ್ಟೊಂದು ತೆಗಿಬೋದು?
ಅವ ಚೆನ್ನಾಗಿ ಬೆಳೆದ ಅಂದರೆ.
ಸರ್ ಇಲ್ಲಿ ಬೆಳೆದ್ರೆ ಒಂದು 8 ಟನ್ ಗಂಟು ನಮ್ಮ ಅವರೇಜ್ ಮಾಡ್ಬೋದು.
ಎಷ್ಟು?
8 ಗಂಟು ಬೆಳಿಬೋದು ಸರ್.
8 ಟನ್.
ಹ್ಮ್ ಹ್ಮ್
ಓಕೆ ಓಕೆ. ಈಗ ನಿಮಗೆ ಸಿಂಪಡಣೆ ಮಾಡಿದ್ಮೇಲೆ ಹೂ ಚೆನ್ನಾಗಿ ಬಂತು, ಕ್ವಾಲಿಟಿ ಬಂದಿದೆ, ನಿಮ್ಗೆ ಚೇಂಜಸ್ ಗೊತ್ತಾಗಿದೆ.
ಹ್ಮ್ ಹೂ ಚೆನ್ನಾಗಿ ಬಂದಿದೆ ಸರ್, ಕ್ವಾಲಿಟಿ ಬಂದಿದೆ, ಚೇಂಜಸ್ ಗೊತ್ತಾಗಿದೆ ಸರ್.
ಪ್ರಾಡಕ್ಟ್ ಬಗ್ಗೆ ನಂಬಿಕೆ ಇದೆಯಾ?
ಓಕೆ ಸರ್, ಪೂರಾ ನಂಬಿಕೆ ಇದೆ ಸರ್ ಇದ್ರ ಮೇಲೆ.
ನಂಬಿಕೆ ಇದೆ. ಈಗ ಈ ಉತ್ಪನ್ನ ಬಗ್ಗೆ ಪರಿಚಯ ಮಾಡಿಸಿದ್ದಾರೋ
ಸರ್ ಇದನ್ನ ಮಾಡಿಸಿದ್ದು ಪರಿಚಯನ ಕುಮಾರ್ ಅವರೇ ಸರ್.
ಕುಮಾರ್ ಅವರು, ದೇವರಮಳ್ಳಿ ಕುಮಾರ್ ಅವರು.
ನಮ್ಮ ಕುಮಾರ್ ಅವರೇ ಸರ್, ದೇವರಮಳ್ಳಿ ಕುಮಾರ್ ಅವರೇ ಸರ್ ಮಾಡಿಸಿದ್ದು
ನೀವು ಯಾಕೆ ಬಳಕೆ ಮಾಡಬೇಕು ಅನ್ಸ್ತು? ಡೌಟ್ ಇರಲಿಲ್ವಾ ಇದು ರಿಸಲ್ಟ್ ಇದೆಯಲ್ವಾ ಅಂತ?
ಸರ್. ಇದು ಅವ್ರಿಗೆ ನಮ್ಗೆ ಏನು ಇದ್ರ ಬಗ್ಗೆ ಗೊತ್ತಿರ್ಲಿಲ್ಲ ಸರ್, ನಮ್ಗೆ ಮಾಹಿತಿ ಡೌಟ್ ಅಂದ್ರೆ ಗೊತ್ತಿರ್ಲಿಲ್ಲ ಸರ್.
ಅಲ್ಲಿಗೆ ಸ್ಟಾರ್ಟಿಂಗ್ ಹೇಳುವಾಗ ನಿಮ್ಗೆ ಏನು ಅನ್ಸ್ತು ಮನಸ್ಸಲ್ಲಿ?
ಹಾಂ, ಮನ್ಸಲ್ಲಿ ನೋಡೋಣ ಅವ್ರ ಪ್ರಾಡಕ್ಟ್ ಯೂಸ್ ಮಾಡಿದಾಗ ಹೆಂಗಾಗುತ್ತೆ ಏನು ಗೊತ್ತಾಗುತ್ತೆ ಅಂದ್ಬಿಟ್ಟವ ಕೇಳಿದೆ ಸರ್. ಆಮೇಲೆ ನಮ್ಮ ಫ್ರೆಂಡ್ ಮಾಡಿದ್ರಲ್ಲ ಸರ್ ಅವರ ಪ್ರಾಡಕ್ಟ್ ಅಲ್ಲೇ ವ್ಯವಸಾಯನ, ಹಾ ಬಾಳೆ ಬೆಳೆದಿದ್ದಾರೆ ಚೆನ್ನಾಗಿ ಅವರು.
ಮಾಡಿದ್ರಾ? ನಿಮ್ಮೂರವರು ಮಾಂತೇಶ್ ಅವರು.
ಹಾ, ಮಾಂತೇಶ್ ಅವರು ಬಾಳೆ ಬೆಳೆದಿದ್ದಾರೆ ಚೆನ್ನಾಗಿ. ಅದರಿಂದ ಅವ್ರ ಪ್ರಾಡಕ್ಟ್ ನಾವು ಸ್ವಲ್ಪ ಯೂಸ್ ಮಾಡೋಣ ನೋಡೋಣ ಗೊತ್ತಾಯ್ತು. ಆಮೇಲೆ ಇದು ಬಿಟ್ಟು ಮತ್ತೆ ಏಚ್ಗುಂಡ್ಲಲ್ಲಿ ನಮ್ಮ ಫ್ರೆಂಡ್ ಇದ್ದಾರೆ.
ಓಕೆ, ಎಲ್ಲ ಜಾಸ್ತಿ ಇದೆ.
ಹೌದು, ಅವತ್ತು ಈ ಪ್ರಾಡಕ್ಟ್ ಇರ್ಲಿಲ್ಲ ಅವ್ರ ಹತ್ರ. ಆಗ ಇವ್ರು ಅಂದ್ರು ಅಲ್ಲಿ ನಿಮ್ಮ ಅಲ್ಲಿ ಫೋನ್ ಮಾಡಿ ಹೇಳ್ತೀನಿ ಇಸ್ಕೊಂಡ್ ಬನ್ನಿ ಅಂತ. ಆಗ ಹೋಗಿ ನೋಡಿದಾಗ ಅವರು ಈ ಪ್ರಾಡಕ್ಟ್ ಯೂಸ್ ಮಾಡ್ತಾ ಪರವಾಗಿಲ್ಲ ನಮ್ಗೆ ಚೆನ್ನಾಗೆಲ್ಲ ಬೆಳೆ ಚೆನ್ನಾಗಿ ಬರ್ತಾ ಇದೆ ಅಂತ ನಮ್ಮ ಕುಮಾರ್ ಅವ್ರ ಬಗ್ಗೆ ತುಂಬಾ ಹೇಳಿದ್ರು.
ಈಗ ಇಂಡಿಯಾದಲ್ಲಿ 22 ವರ್ಷದಿಂದ ಇದೆ.
ಆಮೇಲೆ ನಿಮ್ಮ ಪ್ರಾಡಕ್ಟ್ ಚೆನ್ನಾಗಿದೆ. ಹೌದು ಸರ್.
22 ವರ್ಷ ಆಯ್ತು ಈಗ ಆಗಸ್ಟ್ 1ಗೆ.
ಹಾಂ ಸರ್,
22 ವರ್ಷದಿಂದ ಕೂಡ ರೈತರಿಗೆ ನಿರಂತರವಾಗಿ ಸೇವೆನ ಕೊಡ್ತಾ ಇದೆ.
ಓಕೆ ಸರ್, okay sir.
ಉತ್ಪನ್ನಗಳು ಬ್ರ್ಯಾಂಡ್ ಇದೆ, Quality ಇದೆ.
ಹೌದು
ಭೂಮಿ ಉಪಚಾರ ಮತ್ತೆ ಬೆಳವಣಿಗೆ ಹಂತದಲ್ಲಿ ಈಲ್ಡ್ ಬರೋಕ್ಕೆ ರೋಗ ಎಲ್ಲ ಥರ ಉತ್ಪನ್ನಗಳಿದೆ. ಸೊ ಈ ಉತ್ಪನ್ನಗಳು ಅರ್ಥ ಮಾಡ್ಕೊಂಡು ಬಳಕೆ ಮಾಡಿದ್ರೆ ನಿಮ್ಗೆ ಐಡಿಯಾ ಸಿಗುತ್ತೆ.
ಹೌದು, ಓಕೆ ಸರ್, ಸರಿ ಸರ್.
ಈಗ ಕುಮಾರ್ ಅವರು ಇದ್ದಾರೆ ನಮ್ಮ ಜೊತೆಗೆ, ಯುವ ರೈತರು, ನೀವು ಕೂಡ ಯುವ ರೈತರು.
ಹೌದು ಸರ್, ಇದೆ ಹೌದು ಸರ್,
ಈಗ ಕೃಷಿ ಬಿಟ್ಟು ನಗರ ಕಡೆ ತುಂಬಾ ವಲಸೆ ಹೋಗ್ತಾ ಇದ್ದಾರೆ.
ಹೋಗ್ತಾ ಇದಾರೆ ಸರ್. ಹೌದು ಸರ್, ಕೃಷಿನ ಹೌದು ಸರ್ ಇರ್ಲೇಬೇಕು ಸರ್.
ಆದ್ರೆ ಕೃಷಿ ಬದುಕಬೇಕಾದ್ರೆ ಯುವಕರು ಇರಬೇಕು.
ಯೂತು ದಯವಿಟ್ಟು ಯಾರೇ ಆಗ್ಲಿ ಕೃಷಿ ಬಗ್ಗೆ ಆಸಕ್ತಿ ಕೊಡ್ಲೇಬೇಕು ಸರ್.
ಈಗ ನೀವು ಕೃಷಿ ಲಾಭ ಇಲ್ಲ, ಕೃಷಿ ಈಗ ಈ ಕೃಷಿಲಿ ಇರೋರು ಎಣ್ಣೆ ಕೊಡಲ್ಲ ಅಂತ ನೀವೇನ್ ಹೇಳಿ?
ಇಲ್ಲ ಸರ್, ಎಣ್ಣೆ ಕೊಡಲ್ಲ ಅಂದ್ರೆ ಅದು ಅವ್ರದ್ದು ತಪ್ಪು ಕಲ್ಪನೆ ಸರ್ ಅದು.
ಹೌದಾ?
ಹೌದು, ತಪ್ಪು ಕಲ್ಪನೆ ಅದು. ಇವಾಗ ಕೃಷಿ ಬಿಟ್ರೆ ಮುಂದೊಂದು ದಿನ ಅವ್ರಿಗೆ ಅನ್ನದಾತನ ಬಗ್ಗೆ ಏನು ಅನ್ನೋದು ಗೊತ್ತಾಗುತ್ತೆ ಸರ್.
ಹೌದಾ? ವ್ಯಾಲ್ಯೂ
ಹೌದು ಸರ್, ನೋಡಿರಿ ಬೇಕಾರೆ ಏನು ಅನ್ನೋದು ಗೊತ್ತಾಗುತ್ತೆ ಒಟ್ಲಿ.
ಈಗ ಒಟ್ಟಿನಲ್ಲಿ
ಅನ್ನದಾತನಿಗೆ ಎಷ್ಟು ಬೆಲೆ ಇರುತ್ತೆ ಅಂದ್ರೆ ಅವ್ರಿಗೆ ತಿನ್ನಕ್ಕೆ ಅನ್ನ ಸಿಗಲ್ಲ. ಈಗ ದುಡ್ಡು ಕೊಟ್ಟು ಏನಾರ ಕೊಂಡ್ಕೋಬೋದು, ಅನ್ನ ಯಾರು ಸರ್ ಸೃಷ್ಟಿ ಮಾಡೋರು?
ಡೈಲಿ ಊಟ ಬೇಕಲ್ಲ.
ಹಾ, ಬೇಕಲೇ ಬೇಕಲ್ಲ.
ಈಗ ಅದಕ್ಕೆ ನಾನು ಪ್ರತಿ ಸಲ ಹೇಳ್ತೀನಿ, ಟೆಕ್ನಾಲಜಿ ಏನೇ ಮುಂದುವರೆದ್ರು ಕೂಡ ಭೂಮಿಲಿ ಬೆಳೆ ಬೆಳೆಯಲೇಬೇಕು.
ಹೌದು, ಮುಂದೆ ಹೋದ್ರು ಬೆಳಿಲೇಬೇಕು ಸರ್.
ಸೊ ಬೆಳಿಬೇಕಾದ್ರೆ ಮಣ್ಣು ಹೇಗಿರ್ಬೇಕು?
ಮಣ್ಣು ಫಲವತ್ತತೆ ಚೆನ್ನಾಗಿರ್ಬೇಕು ಸರ್.
ಮಣ್ಣು ಹಾಳಾದ್ರೆ ಯಾರು ಲಾಸ್ ಆಗುತ್ತೆ?
ಇನ್ನು ನಮ್ಗೆ ಲಾಸ್ ಆಗೋದು, ಅನ್ನದಾತನಿಗೆ ಲಾಸ್ ಆಗೋದು.
ರೈತಂಗೆ ಲಾಸ್ ಆಗುತ್ತೆ. ಸೊ ನಮ್ಮ ಕಾನ್ಸೆಪ್ಟ್ ಏನಂದ್ರೆ ಬೆಳೆ ಬೆಳೆಯೋದ್ ಜೊತೆಗೆ ಮಣ್ಣನ್ನು ಕೂಡ ಫಲವತ್ತತೆ ಮಾಡೋದೇ ನಮ್ಮ ಉದ್ದೇಶ, ಮೂಲ ಉದ್ದೇಶ, ಮೂಲ ಅಜೆಂಡಾ, ಗುರಿ ನಮ್ಮ ಉದ್ದೇಶ.
ಹೌದು ಸರ್, ಫಲವತ್ತತೆ ಮಾಡೋದು. ಹೌದು ಸರ್, ಹೌದೌದು ಹೌದು, ಗುರಿ ಗುರಿ ಹೌದು
ಈಗ ನಮ್ಮ ಜೊತೆ ಕುಮಾರ್ ಅವರು ಇದ್ದಾರೆ. ಈಗ ಕುಮಾರ್ ಅವ್ರು ನೀವೇನ್ ಹೇಳಕ್ಕೆ ಇಷ್ಟಪಡ್ತೀರಿ?
ಹೌದು.
ಈಗ ಇವ್ರ ರಿಸಲ್ಟ್ ಒಂದ್ ಕೇಸ್ ಬರ್ಲಿಲ್ಲ ಅಂದಿರೆ ಅಂತ ಇದ್ರು, ಬಂದ್ಮೇಲೆ ಈಗ
ಹಾಂ,
ಸರ್, ವಿಚಾರ ಏನಂದ್ರೆ ಈಗ ನಮ್ಮ ಸ್ನೇಹಿತ ರೈತರಿಗೆ ಹೇಳೋದು ನಾನು ಏನು ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಕೃಷಿ ಮಾಡಿ ಖುಷಿಯಾಗಿರಿ. ಆದಷ್ಟು ಈಗ ರೈತ ಬದುಕ್ಬೇಕಂದ್ರೆ ಅದ್ರಲ್ಲೂ ಯುವ ರೈತರು ಇವತ್ತು ವ್ಯವಸಾಯ ಮಾಡಕ್ ಸ್ಟಾರ್ಟ್ ಮಾಡಿದಾಗ ಅವ್ರಿಗೆ ಏನಾಗಿರುತ್ತೆ ಅಂದ್ರೆ ಸರ್, ಒಂದನೇದು ಮಾರ್ಗದರ್ಶನದ ಕೊರತೆ ಇರುತ್ತೆ, ಎರಡನೇದು ಅವ್ರಿಗೆ ಅನುಭವ ಕಮ್ಮಿ ಇರುತ್ತೆ.
ಹತ್ರ ಹತ್ರ ಹತ್ರ
ಈ ಎಲ್ಲಾ ವಿಚಾರಗಳಿಂದ ಅವ್ರು ಏನ್ ಮಾಡ್ತಾರೆ, ಆದಷ್ಟು ರಾಸಾಯನಿಕನ ಬಳಸಕ್ ಸ್ಟಾರ್ಟ್ ಮಾಡ್ತಾರೆ. ರಾಸಾಯನಿಕ ಬಳಸಕ್ ಸ್ಟಾರ್ಟ್ ಮಾಡಿದಾಗ ಅವ್ರಿಗೆ ಯಾವುದೇ ತರದ ಒಂದನೇದು ಇಳುವರಿ ಬರಲ್ಲ, ಎರಡನೇದು ಬೆಳೆಗಳ ಕರೆಕ್ಟಾಗಿ ಬೆಳೆ ಸಿಗಲ್ಲ,
ಬರುತ್ತೆ, ಇಳುವರಿ ಲಾಂಗ್ ಟೈಮ್ ಇರಲ್ಲ,
ಲಾಂಗ್
ಲಾಂಗ್ ಟೈಮ್ ಇರಲ್ಲ.
ಮಣ್ಣು ಹಾಳಾಗ್ತದೆ.
ಟೈಮ್ ಇರಲ್ಲ ಸರ್.
ಇವೆಲ್ಲ ಸಮಸ್ಯೆಗಳಿಂದ ಅವ್ರಿಗೆ ಏನಾಗ ಜಾಸ್ತಿ ಆದಾಯ ಬರಲ್ಲ, ಇಳುವರಿ ಬರಲ್ಲ. ಇವನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ವ್ಯವಸಾಯದಿಂದ ತುಂಬಾ ದೂರ ಹೋಗ್ತಾ ಇದ್ದಾರೆ ಇವತ್ತಿನ ಯುವಕರುಗಳು.
ಅದಕ್ಕೆ ನಾವೇನ್ ಮಾಡ್ಬೇಕು, ಆದಷ್ಟು ಇವಾಗ ಉದಾಹರಣೆಗೆ ಈಗ ಸೋಮು ಅವ್ರ ಪರಿಚಯ ಆದ್ರು ನೋಡಿ, ನಾವು ಈ ತರ ಬಳಸಿದೀವಿ, ಇದನ್ನ ನೀವು ಬಳಸಿ ನಿಮ್ಗೆ ಚೆನ್ನಾಗಿ ರಿಸಲ್ಟ್ ಬರುತ್ತೆ.
ಹೌದು.
ಈಗ ತೋಟದಲ್ಲಿ ಒಂದು 50 ಸಾಲಿದ್ರೆ 2 ಸಾಲಿಗೆ ಸ್ಪ್ರೇ ಮಾಡಬೇಡಿ, 48 ಸಾಲಿಗೆ ಸ್ಪ್ರೇ ಮಾಡಿ. ಸ್ಪ್ರೇ ಮಾಡಿದಂಥ ಗಿಡದ ಚೇಂಜಸ್ಗೂ ಮಾಡದಂಥ ಗಿಡದ ಚೇಂಜಸ್ಗೂ ಚೇಂಜಸ್ ನೋಡಿ, ಸರಿನಾ, ನಿಮ್ಗೆ ಅವಾಗ ವ್ಯತ್ಯಾಸ ಗೊತ್ತಾಗುತ್ತೆ ಅನ್ನೋ ಒಂದು ವಿಚಾರನ ಇವ್ರಿಗೆ ನಾವು ಹೇಳ್ಬಿಟ್ಟು ಇದನ್ನ ಸ್ಪ್ರೇ ಮಾಡಕ್ ಕೊಟ್ಟರು ಸರ್. ಸ್ಪ್ರೇ ಮಾಡಿದಾಗ ಇವ್ರಿಗೆ ಬೆಸ್ಟ್ ರಿಸಲ್ಟ್ ಬಂತು. ಈಗ ಹೂಗಳೆಲ್ಲ ತುಂಬಾ ಇವ್ರು ಹೇಳ್ತಾ ಇದ್ರು, ಈಗ ನಮ್ಮ ಅಣ್ಣವರು ತುಂಬಾ ಹೂವು ಅಗಲ ಬಂದ್ರೆ ಅದಕ್ಕೆ 15 ರೂಪಾಯಲ್ಲಿ ತಗೋತಾರೆ, ತುಂಬಾ ಚಿಕ್ಕ ಹೂ ಇದ್ರೆ 10 ರೂಪಾಯಲ್ಲಿ ತಗೋತಾರೆ ಅಂತ.
ಮಲ್ಲಣ್ಣ ಅವರು.
ಆದಷ್ಟು ರೈತ 15 ರೂಪಾಯಿಗೆ ಹೂ ಪರ್ಚೇಸ್ ಮಾಡ್ಬೇಕು, ಆ ಲೆವೆಲ್ ಒಳಗೆ ಅವ್ನು ಬೆಳಿಬೇಕು ಅಂದ್ರೆ ಆದಷ್ಟು ಅದಕ್ಕೆ ನಾವು ಎಫೆಕ್ಟ್ ಹಾಕ್ಬೇಕು, ಸ್ಪ್ರೇ ಮಾಡಬೇಕು, ಕ್ವಾಲಿಟಿ ಕ್ವಾಂಟಿಟಿ ಕೊಡಬೇಕು ನಾವು.
ಕ್ವಾಲಿಟಿ.
ಯಾಕೆಂದ್ರೆ ರೈತ ಏನೇ ಬೆಳೆದ್ರು ಮಾರ್ಕೆಟ್ಗೆ ಅವ್ನು ಕ್ವಾಲಿಟಿ ಕ್ವಾಂಟಿಟಿ ಬೆಳೆಗಳು ತಕೋದ್ರು ಮಾತ್ರ ಅವನಿಗೆ ಒಂದು ಲಾಭ ಸಿಗೋದು. ಈಗ ಅವ್ರು ಬಳಸಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಅವ್ರಿಗೆ ಇಳುವರಿ ಜಾಸ್ತಿ ಆಯಿತು. ಇಳುವರಿ ಜಾಸ್ತಿ ಆದಾಗ ಅದು ಲಾಭ ಸಿಗುತ್ತೆ, ರೈತನ ಲಾಭ ಸಿಗುತ್ತೆ. ಆಗ ಆದಷ್ಟು ನಾನು ಯಾರಿಗಿಂತ ಏನು ಕಮ್ಮಿ ಇಲ್ಲ ಅಂತ ಅವ್ನು ಮ್ಯಾನೇಜ್ ಮಾಡುವಂಥ ಶಕ್ತಿ ಇರುತ್ತೆ ಸರ್.
ಈಗ ಒಂದ್ಸತಿ ಸೋಮಣ್ಣವರೇ, ಒಂದ್ಸತಿ ನೀವು ಈಗ ಗಿಡ ಹಾಕ್ತಿರಲ್ಲ, ಮ್ಯಾಕ್ಸಿಮಮ್ ಅಂದ್ರೆ ಎಷ್ಟು ಕಟಾವು ಕುಯ್ತೀರಾ?
ಹೌದು ಸರ್. ಸರ್ ನಾವು ಇವಾಗ ಸೀಡ್ಸನ್ನ ಹೇಳಿದ್ನಲ್ಲ ಸರ್, ಚೆನ್ನಾಗಿ ಸೀಡ್ಸ್ ಇದ್ರೆ ಮಣ್ಣು ಚೆನ್ನಾಗಿರ್ಬೇಕು,
ಸೀಡ್ಸು ಚೆನ್ನಾಗಿರ್ಬೇಕು, ಮಣ್ಣು ಚೆನ್ನಾಗಿರ್ಬೇಕು, ಮೇಂಟೆನೆನ್ಸ್ ಚೆನ್ನಾಗಿರ್ಬೇಕು.
ಸರ್, ಇದು ಕ್ವಾಲಿಟಿ ಇದ್ರೆ 7 ಬೀಡು ಬರ್ತದೆ ಸರ್.
ಮೇಂಟೆನೆನ್ಸ್ ಚೆನ್ನಾಗಿದೆ ಸರ್. 7 ಬೀಡು ಕುಯ್ಬೋದು ಸರ್ ಇದು. 7 ಬೀಡು,
ಮ್ಯಾಕ್ಸಿಮಮ್.
ಯಜಮಾನು 7 ಬೀಡಿಗೆ ವ್ಯವಸಾಯ ಚೆನ್ನಾಗಿ ಮಾಡ್ಕೊಂಡು, ಆರಂಭ ಕ್ಲೀನಾಗಿ ವ್ಯವಸಾಯ ಮಾಡ್ಕೊಂಡು, ನೀಟಾಗಿದ್ದು ಚೆಂದಾಗಿ ನೀರು ಕೊಟ್ಕೊಂಡು, ಅದೇ ನೀವು ಹೇಳಾಗ ಇದು ಔಷಧಿ ಸ್ಪ್ರೇ
ಮ್ಯಾಕ್ಸಿಮಮ್ 7 ಬೀಡು ಕುಯ್ಬೋದು ಸರ್. ಎಲ್ಲ ನೀಟಾಗಿದ್ರೆ ಬರುತ್ತೆ ಸರ್.
ಹ್ಮ್ ಹ್ಮ್ 7.
ಮಾಡ್ಕೊಂಡು ಮಾಡಿದ್ರೆ 7 ಬೀಡು ಕುಯ್ಬೋದು.
7 ಬೀಡು ಕುಯ್ಬೋದು ಸರ್,
ಸರ್ ಈಗ ಸೋಮು
7 ಬೀಡು ಕುಯ್ಬೋದು ಸರ್.
7 ಬೀಡು ಕುಯ್ಬೋದು ಅಷ್ಟೇ ಸರ್.
ಅವರು ಬರೀ ಸ್ಪ್ರೇ ಮಾಡಿದ್ದಾರೆ ಅಷ್ಟೇ.
ಹಾಂ,
ಮುಂದಿನ ದಿನಗಳಲ್ಲಿ ನಾವು ಈ ಪ್ರಾಡಕ್ಟ್ ಮೇಲೆ ನಮಗೆ ನಂಬಿಕೆ ಬಂದಿದೆ.
ಹೌದು ಸರ್.
ನಾವು ಮುಂದಿನ ದಿನಗಳಲ್ಲಿ ಗೊಬ್ಬರಗಳು ಎಲ್ಲಾನು
ಭೂಮಿ ಬಚಾರ್.
ಹಾಂ ಸರ್.
ಬಳಸ್ತೇವೆ, ಭೂಮಿ ಪವರ್ ಎಲ್ಲ ಹಾಕ್ತೇವೆ.
ಹಾಂ ಸರ್, ಆಗ್ತೇವೆ
ನೀವು ಹೇಳ್ದಂಥ ಮಾರ್ಗದರ್ಶನದಲ್ಲಿ ಬೆಳೆ
ಕಬ್ಬು ಎಷ್ಟು ಎಕರೆ ಇದೆ?
ಸರ್. ಅದು 1 ಎಕರೆ ಇದೆ,
ಕಬ್ಬು 1 ಎಕರೆ.
1 ಎಕರೆ.
ಸರ್.
1 ಎಕರೆ ಇದೆ ಸರ್.
ಕಬ್ಬಿಗೂ ಸುಧಾ 4 ಸಾಲುಗಳಿಗೆ ಔಷಧ ಸ್ಪ್ರೇ ಮಾಡಿದ್ದಾರೆ ಸರ್, ನೈಟ್ರೋಕಿಂಗ್ ಗ್ರೂಪ್ನ.
ಮಾಡಿದೀವಿ ಸರ್, ಅದು ಆಗಿದೆ ಸರ್, ಚೇಂಜಸ್ ಆಗಿದೆ ಸರ್ ಅದು.
ಯಾಕಂದ್ರೆ ಆ ಚೇಂಜಸ್ ನೋಡೋಣ ಅಂದ್ಬಿಟ್ಟು ತುಂಬಾ ಚೇಂಜಸ್ ಆಗಿದೆ ಸರ್.
ಹಾಂ ಸರ್.
ಭೂಮಿ ಪವರ್ ಯೂಸ್ ಮಾಡಿ ಒಳ್ಳೆ ರಿಸಲ್ಟ್ ಸಿಗುತ್ತೆ.
ಹೌದು ಸರ್.
ನೀವು ಒಂದ್ಸತಿ ಮಣ್ಗಾಕಿದ್ರೆ ನೀವು ಕೈಲಿ ಹಿಡ್ದಿದ್ರಲ್ಲ ಬ್ಯಾಗು, ಅದು 4ರಿಂದ 5 ತಿಂಗಳು ಕೆಲಸ ಮಾಡುತ್ತೆ.
ಹಾಂ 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 ಓಕೆ ಸರ್. ಹಾಂ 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 ಹಾಂ
ಹಾಂ.
ಹಾಗಾಗಿ ಒಳ್ಳೆ ರಿಸಲ್ಟ್ ಇದೆ.
ಹಾಂ
ಹ್ಞೂ ಹ್ಞೂ
ಲಾಭದಾಯಕ ಕೃಷಿ ಮಾಡಿ, ಮಣ್ಣನ್ನ ಚೆನ್ನಾಗಿ ಮಾಡ್ಕೊಳ್ಳಿ,
ಓಕೆ ಸರ್.
ಹ್ಞೂ
ಓಕೆ ಸರ್.
ಕೃಷಿ ಲಾಭ ಕಾಣಿ.
ಹೌದು ಸರ್.
ಹಾಗಾಗಿ ನಿಮ್ಮ ಅನುಭವ, ನಿಮ್ಮ ಅನಿಸಿಕೆನ ನನ್ನ ಜೊತೆ ಹಂಚ್ಕೊಳ್ಳೋದಕ್ಕೆ ತುಂಬ ಧನ್ಯವಾದಗಳು.
ಹೌದು ಸರ್. ಓಕೆ ಸರ್, ನಿಮಗೂ ಧನ್ಯವಾದಗಳು ಸರ್.
ಈಗ ದೇಶ ಮತ್ತೆ ದೇಶಕ್ಕೆ ರಕ್ಷಣೆಗೆ ಹೆಂಗೆ ಯೋಧ ಇಂಪಾರ್ಟೆಂಟು, ಹಂಗೆ ರೈತನು ಆಹಾರ ಭದ್ರತೆ ರೈತನು ಭಾಳ ಇಂಪಾರ್ಟೆಂಟು.
ಇಂಪಾರ್ಟೆಂಟ್ ಹಂಗೆ ಬೆನ್ನೆಲುಬು ಸರ್. ಹೌದು ಸರ್. ಹೌದು.
ಹಾಗಾಗಿ ತುಂಬ ಧನ್ಯವಾದಗಳು. ಮಣ್ಣನ್ನು ಆದಷ್ಟು ಚೆನ್ನಾಗಿ ಮಾಡ್ಕೊಂಡು ಲಾಭದಾಯಕ ಕೃಷಿ ಮಾದರಿ ರೈತರಾಗಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ.
Okay sir. Okay sir.
ಧನ್ಯವಾದಗಳು.
Okay sir, ಧನ್ಯವಾದಗಳು ಸರ್.
ಹಾಂ ಸರಿ.